ಚೆನ್ನಾಗಿದೆ ನಮ್ಮ ಗುಡಿಯಾ.
Hi guys.
Hi guys.
Hi guys. ಬಂದ ಬಂದ.
ಏನು ಬೇಕು? ಏನು ಏನು? ಓಕೆ, ಬಟ್ಟೆ ಮೇಲೆ ಚೆಲ್ಕೊಂಬಿಡ್ರಿ. ಗಾನು ಹತ್ರ ಎಳ್ಕೊ ಪ್ಲೇಟು.
ಯಾರಲ್ಲೇ?
ಕಾಫಿ ಹೂವ ನಾಮ ಇದು ಗಮ್ಮಂತಿದೆ. ಮೆಣಸು ಹಿಂಗಿರುತ್ತಾ? ಏ, ಕಾಣಿಸಲ್ಲ ಆದ್ರೂ ಅಷ್ಟು ನೀಟಾಗಿ, ಬಟ್ ಗೊತ್ತಾಗತ್ತೆ ಕಾಫಿ ಕಾಫಿ ಹೂವ.
ಇಲ್ಲಿ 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 ಇಲ್ಲಿ.
ಯಾ. ನೀನ್ ವಿಡಿಯೋ ಮಾಡಬಾರ್ದು ಅಂತ ಇಲ್ಲಿ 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 ಅಂತ.
ಕಾಪಿ ರೈಟ್ ಬರುತ್ತೆ. ಅಮ್ಮ ಸ್ಮೆಲ್ ಮಾಡು. ಹಾ ಗುಮ್ ಅಂತಿದೆ, ಮಲ್ಲೆ ಹೂವ ತರ.
ನೀನ್ ಝೂಮ್ ಮಾಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ ಬಿಟ್ಟು.
ಆ ಕಣ್ಣಿಗೆ ಕಾಣಿಸಲ್ಲ ಅದು, ಗಾಡಿ ಶೇಕ್ ಆಗುತ್ತೆ ಗೊತ್ತ. ಅದ್ ಹೆಂಗಿದೆ ಗೊತ್ತಾ? ಸುಮ್ನೆ ಅರಗಿಣಿ ಇದ್ರನಲ್ಲ ಅಮ್ಮ ಅವನು.
ಏ
ಸಿರಿ ಕೆಫೆ ಆ ಸಿದ್ಧಾರ್ಥದು. ತುಂಬಾ ಮೆಸ್ಸಿ ನಾನು.
ಚಾಲಕರೇ,
ನಿಧಾನ ಅಂದ್ರೆ ಜನ ಇದೆ ನನ್ನ ಬಗ್ಗೆ.
ಓ ವಾವ್ ಅಲ್ಲ ಅಮ್ಮ, ನನ್ಗೆ ಭಯ ಆಗೋಯ್ತು ಇಲ್ಲಿ ತಿಂದ್ರೆ. ಅಮ್ಮ ಹಂಗೆ ಬಗ್ ನೋಡು ಸುಮ್ನೆ ಕೆಳಗೆ ಹೂವ.
ಹ್ಮ್
ನಾನು ಇಂಟ್ರೊಡಕ್ಷನೇ ಕೊಟ್ಟಿಲ್ಲ ನನ್ನ ವಿಡಿಯೋಗೆ, ಎಲ್ಲಿ ಹೋಗ್ತಿದೀವಿ ಏನಕ್ಕೆ ಹೋಗ್ತಿದೀವಿ ಅಂತಾನೆ.
ಚಾಲಕರು ಮಂದಾಸ ಬೀರುತ್ತಿದ್ದಾರೆ. ಕಿಲೋಮೀಟರ್ಗೆ ಸೊಂಟ ಎಂಟಣೆ ಆಗಿರುತ್ತೆ.
ಬೆಳಗ್ಗೆನೆ ಬಂದಿದ್ರೆ. ಹ್ಮ್ ಅಣ್ಣಪ್ಪ ಸ್ವಾಮಿ.
ಅಮ್ಮ ಅಲ್ಲಿ ದುಡ್ಡು.
ಹ್ಮ್ ದೇವ್ರೆ.
ಅಯ್ಯೋ, ನಾನು ಬೀಳ್ತೀನಿ.
ಅಮ್ಮ ಪರ್ಸ್ ಕೊಡಮ್ಮ. ಅಮ್ಮ ಮುಂದೆ ಗ ಗುಡಿಯ ಪರ್ಸ್ ಇಸ್ಕೊಡು.
ಅಮ್ಮ ಅಲ್ಲಿ ಏನು ಕೈ ಮುಗಿ.
ದೇವ್ರೆ. ಅಮ್ಮ ಫೋನ್ ಇಟ್ಕೊಳಕ್ಕೆ ಅಮ್ಮ, ವಿಡಿಯೋ ಮಾಡ್ತಾರೆ.
ಎಲ್ಲಿ ಕುಡಿ ಇಟ್ರ ಗಾನಿಗೆ
ಹ್ಮ್ ಇಟ್ಟೆ ನಾನು. ಇಟ್ಕೊಂಡಿಲ್ವಾ ಆತ?
ಐತೆ ಮಲ್ಕೊಂಡು.
ಇಡು ಹಂಗೆ ಎದೊಳ್ಸಿ ಎಚ್ಚರ ಮಾಡಿಡು.
ಗಾನು ಗಾನು ಸರಿ ತಡಿ ಮಲ್ಕ.
ಇಲ್ಲ ಅವರೇ ಬಂದು ಸ್ಟಾಪ್ ಕೊಟ್ಬಿಡ್ತಾರಲ್ಲ, ಚಂದ.
ಎಲ್ಲಿದೆ
ಅಮ್ಮ ನಿಮ್ಮ ಫ್ಯಾಮಿಲಿ.
ಮಂಕಿ ಮಂಕಿ ಸಿಕ್ತು.
ನಿಂಗೆ ಅಣ್ಣ ತಮ್ಮ.
ಭಯ ಭಯ ಆಗುತ್ತೆ. ಫೋನ್ ಬೀಳಲ್ಲ. ಹ್ಮ್ ಫೋನ್ ಅಮ್ಮ, ಫೋನ ನಡೀರಮ್ಮ.
ನಜ
ಏಯ್, ಕಾಡು ಕೋಳಿ ಓಡಿ ಬಂದಿತ್ತಾ? ಅಲ್ಲ, ಅದು ಕಾಡು.
ಅದೇನ್ ಹೇಳ್ದೆ ಹೇಳು?
ಅಣಿಕ, ಏನ್ ಮಾಡ್ತಿದ್ದೀರಾ? ಯಾವಾಗ್ಲೂ ನೀನೇ ಅಲ್ಲಮ್ಮ ಬಲಿಕ ಬಕ್ರ, ಯಾವ ಟ್ರಿಪ್ಪಲ್ಲೂ ನೀನೇ ಬಲಿಕ ಬಕ್ರ.
ಹ್ಮ್
ಅಲ್ಲ ಅಲ್ಲ.
ಅದಕ್ಕೆ ಅಜ್ಜಿ ಆಗಿರೋದು. ನೆಕ್ಸ್ಟ್ ನೀನ್ ಇಬ್ರಿಗಲ್ಲ.
ಅಮ್ಮ, ನೀನ್ ನಿನ್ನ ಹತ್ರ ಒಬ್ಳು, ನನ್ನ ಹತ್ರ ಒಬ್ಳು.
ಅಮಟ್ರಿ
ಏ ಏನೇ
ಅಲ್ಲ ಅಲ್ಲ ಬಿಡು, ಹಾಂ, ನಮ್ದಲ್ಲ.
ತ್ರೀ ಅಮ್ಮ, ತ್ರೀ ಅನ್ನಿದ್ ಹೋಗ್ಲಿ ಬಿಡು ಕಚ್ಚು.
ಕಟ್ಕ ಮಾಡ್ಬೇಕಾ?
ಹಾಂ, ನಮ್ದಲ್ಲ, ನಮ್ದು ಇನ್ನೂ ದೊಡ್ಡದೈತೆ, ದಪ್ಪ ಐತೆ.
ಬರ್ಬೇಕಾರೆ ಎಷ್ಟಾರು ಲೇಟ್ ಆಗ್ಲಿ, ಈಗ ಆಲ್ರೆಡಿ ಲೇಟ್ ಆಯ್ತು ನಡಿ.
ನಡಿ.
ಹಾಂ,
ಅಯ್ಯಯ್ಯೋ,
ಬರ್ಬೇಕಾರೆ ಅರ್ಧ ಗಂಟೆ ನಿಧಾನ ಆದ್ರೂ ಪರವಾಗಿಲ್ಲ, ಸಮಾಧಾನವಾಗಿರ್ತೀನಿ. ಈಗ ಟೆನ್ಷನ್ ಆಗೋಗೈತೆ ಆಲ್ರೆಡಿ ನಂಗೆ.
ಟವಲ್ ಬೇಕಾ? ಕೈ ಒರ್ಸ್ಕಂತೀಯ?
ಬೇಡ,
ಅಮ್ಮ ತರ್ತೀವಿ ಮಾಡು.
ಹೆಂಗ್ ಕೂತಾಳ್ ನೋಡು, ವಾಂತಿ ಕಕ್ಬಿಟ್ಟು ಎಲ್ಲ ಬಕ ಬಕ.
ಕೂತ್ಕೊ ನಿನ್ ಕೆಳಗೆ ಕೂತ್ಕೊಳ್ಳಿ.
ಅಮ್ಮ ಅದೇ
ನೋಡ್ರಿ ಕಡೆ ಸುಮ್ಮನಿರು.
ಅವಳು ತ್ರೀ ಅಂದವಳು ಹಂಗೆ ಬೆಚ್ಚ ಬಿದ್ದೋದ್ಲು ಪಾಪ.
ಅವಳು ಮತ್ತೆ ಇದಕ್ ಹೋಗ್ತಾಳೆ, ಅದಕ್ಕೆ ಅಂತಾಳೆ ಅಂತಿದ್ದೆ.
ಇಲ್ಲ,
ಏನೇ ಮತ್ ನಿಂದು ಮಲ್ಕೊಳ್ಳೆ.
ಟಾಪು.
ನೀರ್ ಕಮ್ಮಿ ಇದೆ ಅಲ್ಲ? ನೀರೇ ಇಲ್ಲ ಅಮ್ಮ ಅಲ್ಲಿ, ಅವಾಗ್ಲೇ ನೋಡಿದ್ನಲ್ಲ ಅಲ್ಲಿ.
ಮುಂದಿರಲ್ಲ ವಾಟರ್
ಫಸ್ಟ್ ಟೈಮ್ ಅನ್ಸುತ್ತೆ ನಾವ್ ಇಲ್ಲಿವರೆಗೂ ಬಂದು ದೇವಸ್ಥಾನಕ್ಕೆ ಹೋಗ್ದಂಗ. ಅಪ್ಪ ಸ್ವಾಮಿ ಕಾಪಾಡಪ್ಪ, ಕ್ಷಮಿಸ್ಬಿಡಪ್ಪ.
ಕೈ ಮುಗಿಯಂಗಿಲ್ಲ, ಸುಬ್ರಹ್ಮಣ್ಯ ಅವ್ರ ಕೈ ಮುಗಿಯಕ್ಕೆ.
ಬಂತಾ?
ಉಡು ಉಡು ಉಡು, ಸಾಕು ಉಡು.
ಗ್ಲಾಸ್ ಹೇಳ್ಸೆ.
ಗಾಳಿ ಬಂತಲ್ಲಿ ಕೇಳಿಸ್ಬಿಟ್ಟು.
ಇದು ಸ್ಕೂಲ? ಇದು ಪ್ರೌಢಶಾಲೆ ಸ್ಕೂಲ್ ತರ ಇದೆಯಾ ಅಮ್ಮ? ಅದು ಲಾಸ್ಟ್ ಟೈಮ್ ಸ್ಟೇ ಆಗಿದ್ದು.
ಇದ್ರಲ್ಲ ನಾವು ಸ್ಟೇ ಆಗಿದ್ದು.
ಹಾ, ಇದ್ರಲ್ಲೇ.
ಹ್ಮ್ ಸಾರಿ, ನಾವು ಎಲ್ಲಿಗೆ ಬಂದಿದ್ದೀವಿ, ಏನಕ್ಕೆ ಬಂದಿದ್ದೀವಿ ಅಂತ ನಾನು ಹೇಳೇ ಇಲ್ಲ ಈ ವ್ಲಾಗಲ್ಲಿ. First of all sorry and welcome back to my channel Amrutha Gowda vlogs in Kannada. ನಾವು ಇವತ್ತು ಬಂದಿದ್ದೀವಿ ಧರ್ಮಸ್ಥಳಕ್ಕೆ. ನಾನು, ಅಮ್ಮ, ನನ್ನ ಮಕ್ಕಳು ಹಾಗೂ ನಮ್ಮ ಅಣ್ಣ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ಅಂದರೆ ಅಮ್ಮಂದು ಸ್ವಲ್ಪ ಕೆಲಸದ ಇಂಟರ್ವ್ಯೂ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಅಮ್ಮ ಇಂಟರ್ವ್ಯೂಗೆ ಹೋಗಿದ್ದಾರೆ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಈಗ ಧರ್ಮಸ್ಥಳಕ್ಕೆ ಹೋಗ್ಬೋದು, ದರ್ಶನ ಮಾಡ್ಬೋದು, ಆದರೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕಾಗಲ್ಲ. ಈ ಧರ್ಮಸ್ಥಳಕ್ಕೆ ಹೋದರೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಹೇಳ್ತಾರೆ ದೊಡ್ಡವರೆಲ್ಲ. ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಧರ್ಮಸ್ಥಳಕ್ಕೆ ಹೋದರೆ ಕುಕ್ಕೆಗೆ ಹೋಗಲೇಬೇಕಾ ಅನ್ನೋದೇನಾದ್ರು ಇದ್ದರೆ ಕಮೆಂಟ್ ಮಾಡಿ. ನಮಗೆ ಅದ್ರ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಅದಕ್ಕೋಸ್ಕರ ಈಗ ಅಲ್ಲೋಗಿ ಹೋಗ್ದಲೇ ಹೋಗ್ಬಾರ್ದು ಅಂದ್ಕೊಂಡು ನಾವು ಕ್ಯಾನ್ಸಲ್ ಮಾಡಿದ್ದೀವಿ. ಇನ್ನೊಂದು ಸಲ ಬರಬೇಕು, ಫ್ಯಾಮಿಲಿ ಜೊತೆ ಎಲ್ಲರೂ ಬರ್ತೀವಿ. ನಮ್ಮ ಮನೆಯವರು ಕೂಡ ಇಲ್ಲ, ನಮ್ಮ ಅಜ್ಜಿ ಕೂಡ ಇಲ್ಲ, ಯಾರೂ ಇಲ್ಲ. ಇನ್ನೊಂದು ಸಲ ಫ್ಯಾಮಿಲಿ ಜೊತೆ ಎಲ್ಲರೂ ಒಟ್ಟಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ ಇಂಟರ್ವ್ಯೂಗೆ ಹೋಗಿದ್ದಾರೆ. ಆಲ್ the best ಹೇಳಿದ್ದೀನಿ, ಒಳ್ಳೇದಾಗಲಿ, ಇಂಟರ್ವ್ಯೂಲಿ ಪಾಸ್ ಆಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈಗ ಇಲ್ಲಿವರೆಗೂ ಬಂದು ಎಲ್ಲೂ ಹೋಗಿಲ್ವಲ್ಲ, ನಮಗೂ ಒಂಥರ ಅನ್ಸುತ್ತೆ. ಅದಕ್ಕೆ ಇಲ್ಲೇ ಸೌತಡ್ಕ ಗಣೇಶನ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿವರೆಗೂ ಬಂದು ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಮನಸ್ಸು ಒಪ್ಪಲ್ಲ ಅಲ್ವ ನಮಗೂ. ಸೊ ಅದಕ್ಕೋಸ್ಕರ ಸೌತಡ್ಕ ಗಣೇಶನಾರು ನೋಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡಬೇಕು, ಪ್ಲ್ಯಾನ್ ಸಕ್ಸಸ್ ಆಗುತ್ತಾ ಇಲ್ಲೋ ಗೊತ್ತಿಲ್ಲ. ಈಗ ಅಮ್ಮಂದು ಇಂಟರ್ವ್ಯೂ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರದ್ದು ಬೇಗ ಮುಗಿಸ್ಕೊಂಡು ಬಂದರೆ ಹೋಗ್ತೀವಿ, ಇಲ್ಲ ಅಂದರೆ ನೋಡಬೇಕು. ಟೈಮ್ ಅಡ್ಜಸ್ಟ್ ಆದರೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ. ಗುಡಿಯಾ ಹಾಯ್ ಹಾಯ್ ಮಾಡ್ಬಾ ವ್ಲಾಗಿಗೆ. ಹಾಯ್ ಮಕ್ಕೋ ತಾಚಿ ಮಾಡು. ಗಾನವಿ ಮಲಗಿದ್ದಾಳೆ, ಹೋಗಿದ್ದಾರೆ ಇಂಟರ್ವ್ಯೂಗೆ, ನೋಡಬೇಕು ಏನಾಗತ್ತೆ ಅಂತ. ಬರೋದು ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ಗಾನವಿ ಉದ್ದಕ್ಕೂ ವಾಮಿಟ್ ಮಾಡ್ಕೊಂಡು ಬರ್ತಾಯಿದ್ಲು. Because ಅಲ್ಲಿ ಘಾಟ್ ಇದೆಯಲ್ಲ, ಕರ್ವ್ಸ್ ಇರುತ್ತಲ್ಲ, ತುಂಬ ಹೆವಿ ಕರ್ವ್ ಅಲ್ವಾ. ಸೊ ಅದಕ್ಕೆ ಅವಳು ಬೆಳಗ್ಗೆ ಟಿಫಿನ್ ತಿಂದಿದ್ದು, ಇಡ್ಲಿ ವಡೆ ತಿಂದಿದ್ಲು ಅವಳು. ಜಾಸ್ತಿ ಹೆವಿನೂ ತಿಂದಿಲ್ಲ, ಒಂದು ಇಡ್ಲಿ ಒಂದು ವಡೆ ತಿಂದಿದ್ಲು ಅಷ್ಟೇ. ಬಟ್ ಆದರೂ ಅವಳು ವಾಮಿಟ್ ಟೂ ಟೈಮ್ಸ್ ವಾಮಿಟ್ ಮಾಡಿಕೊಂಡು ಅಲ್ಲಿ ನಿಲ್ಲಿಸಿ ನಿಲ್ಲಿಸಿ ಎಲ್ಲ ಕ್ಲೀನ್ ಮಾಡಿ ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿ ಕರ್ಕೊಂಬರೋ ಅಷ್ಟೊತ್ತಿಗೆ ಎಲ್ಲ ವಾಮಿಟ್ ಮಾಡಿಬಿಟ್ಟು ಗಲೀಜಾಗಿ ಹೋಗಿತ್ತು. ಎಲ್ಲ ಕ್ಲೀನ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಕರ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಪಾಪ ಎಲ್ಲ ಕ್ಲೀನ್ ಮಾಡಿದ್ರು, ನಮ್ಮ ಅಣ್ಣ ಕ್ಲೀನ್ ಮಾಡ್ದ, ನಮ್ಮಮ್ಮನೂ ಕ್ಲೀನ್ ಮಾಡಿದ್ರು.
ನಾನು ಮಾಡಿದೆ ಪಾಪ, ಆದರೂ ಮಾಡಿದ್ರು. ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ. ನಾವು ಬಿಟ್ಟು ಬರೋಣ ಅಂದ್ಕೊಂಡ್ವಿ, ಬಟ್ ಅಜ್ಜಿಗೆ ಹುಷಾರಿರಲಿಲ್ಲ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಅವ್ರಿಗೆ ಹಿಂಸೆ ಕೊಡೋದು ಅಂದ್ಬಿಟ್ಟು ಕರ್ಕೊಂಡು ಬಂದೆ ನಾನು. ನಾನು ಅಮ್ಮ ಗುಂಡ ಬರೋದು ಅಂತ ಪ್ಲಾನ್ ಆಗಿತ್ತು. ಬಟ್ ಮಕ್ಕಳು ರಜೆ ಬೇರೆ ಎಲ್ಲ, ಎಲ್ಲೂ ಹೋಗಲ್ಲಲ್ಲ, ಇನ್ನೇನು ಸರಿಯಾಗಲ್ಲ, ಎಲ್ಲ ಓಡಾಡ್ಕೊಂಡು ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಬರೋಣ ಅಂತ ಕರ್ಕೊಂಬಂದೆ. ಬಟ್ ಅವರು ಉದ್ದಕ್ಕೂ ವಾಮಿಟ್ ಮಾಡ್ಕೊಂಬಂದ್ಲು ಗಾನವಿ.
ಅದೆಂತ
ಏನಾಯ್ತಮ್ಮ? ಯಾಕೆ ದಿಂಬಿರ್ಲಿಲ್ವಾ? ಎರಡಿತ್ತಲ್ಲ, ಏನಾಯ್ತು?
ಅಪ್ಪ ಹತ್ಕೊಳ್ಳಿ ಸರಿ.
ಇನ್ನೊಂದು
ಇನ್ನೊಂದು ಐತೆ ಆದ್ರೆ ಹಿಂಗೆ ಬಗ್ಗಿ ಬಗ್ಗಿ ಕತ್ತಲು ಹೋಗುತ್ತೆ.
ಹ್ಞೂ ಅದು ಇಟ್ಕೋ, ಅದ್ರ ಮೇಲೆ ಅದು ಇಟ್ಕೋ. ಅವಳಿಗೆ ಬೇಡವಾ?
ಇದು ಅವಳು ಹಾಕಂತ
ಇದು ನೀನ್ ಹಾಕೋ ಅದ್ರ ಮೇಲೆ, ಅದು ಅವಳಿಗೆ ಇರ್ಲಿ ಅಂತ ಹೇಳಿದ್ ನಾನು. ಆ ದಿಂಬ್ ಕೊಡು, ಈ ಪಿ ದಿಂಬ್ ಕೊಡು ಅಂತ ಕಿತ್ತಾಡ್ತಿದ್ದಾರೆ. ಸಣ್ಣ ಸಣ್ಣ ಪಿಲ್ಲೋಸ್ ಇಟ್ಟಿರ್ತೀವಲ್ಲ ಕಾರಲ್ಲಿ, ಸೊ ಅದಕ್ಕೋಸ್ಕರ ಅದು ಕೊಡು ಇದು ಕೊಡು ಅಂತ ಕೂಗಾಡ್ತಿದ್ರು. ನಿಂಗು ನೀನೊಂದು ಇಸ್ಕೊ, ಅವಳಿಗೊಂದು ಕೊಟ್ಬಿಟ್ಟು ಮಲ್ಕೊಳ್ರಿ ಸುಮ್ಮನೆ. ಅಮ್ಮ ಅಣ್ಣ ಹೋಗಿದ್ದಾರೆ, ನನಗೆ ಕರೆದ್ರು, ಇಲ್ಲ ಹೋಗಿ ಬರ್ರಿ ಅಂತ ಅಂದೆ. ಇವ್ರನ್ನ ನೋಡ್ಕೊಬೇಕಲ್ಲ, ಇನ್ನು ಅವನ ಜೊತೆ ಬಿಟ್ಟೋರೆ ಕೂಗಾಡ್ತಾರೆ ಇಬ್ಬರು. ಸೊ ಅದಕ್ಕೆ ನಾನು ಸುಮ್ಮನೆ ಆದೆ, ಇಲ್ಲೇ ಉಳ್ಕೊಂಡೆ. ಕಾರಲ್ಲಿ ಕೂತಿದ್ದೀವಿ, ಹೋಗಿದ್ದಾರೆ ಅವರು.
ಮಂಕ
ಅದ್ಯಾವುದು ಬೆಳ್ತಂಗಡಿ ಹತ್ರ ಬಂದಿರೋದು ನಾವು, ಉಜಿರೆ ಸಮಥಿಂಗ್ ಏನೋ ಹೇಳ್ತಾರೆ ಅಲ್ಲಿ.
ಯಾರು ಕೆಲ್ಸ ಅಂಗಡಿಗೆ ಹೋಗಿದಾರ
ಅದಕ್ಕೆ ಅಲ್ಲಿ ಬಂದು ನಿಂತಿದ್ದೀವಿ ಇಲ್ಲಿ ಕಾರಲ್ಲಿ.
ಕೆಲ್ಸಕ್ಕೆ.
ಹಾಯ್ ಗಾನು,
ಬಾಯ್ ತೋರಿಸ್ತೇನೆ.
ವಾಮಿಟ್ ಮಾಡ್ಕೊಂಡು ಸುಸ್ತಾಗಿದೆಯಾ? ಕಾರೆಲ್ಲ ಫುಲ್ ಗಲೀಜು ಮಾಡಿದ್ಯಾ? ಹ್ಞೂ ನಿದ್ದೆ ಎಷ್ಟು ನಿದ್ದೆ ಮಾಡಿದ್ಯಾ? ವಾಮಿಟ್ ಎಲ್ಲ ಮಾಡಿದಲ್ಲ, ಯಾರು ಕ್ಲೀನ್ ಮಾಡೋದು? ಹಾಂ ಏ
ಅದು ಫುಲ್ ಮೋಡ ಆಗೈತೆ ಅಲ್ಲ.
ಹ್ಞೂ ಮಳೆ ದಬ ದಬ ಸುರ್ಕಂತೈತಿ ಈಗ, ದಬ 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 ಸುರಿತೈತಿ ಮಳೆ.
ನಮ್ಮ ಛತ್ರಿಸ್ಕೋಬೇಕು.
ಹ್ಞೂ ಅದು ಬೇರೆ, ಛತ್ರಿ ಬೇರೆ ಇವರಿಗೆ.
ಮತ್ತೆ ಗುಂಡ ಒಲೆ ಬರ್ಬೇಕಾದ್ರೆ ನೆಂದೋಗ್ತಾರೆ.
ನಾನು ಫಸ್ಟ್ ಟೈಮ್ ಬಾಯ್ಲ್ಡ್ ರೈಸ್ ತಿಂತಾ ಇರೋದು.
ಅವತ್ತು ಮಾವಿನ ಮರನ ದೊಡ್ಡದೈತಲ್ಲ.
ಹ್ಞೂ ಅಲ್ಲಿ ಅಡಿಕೆ ಪಟ್ಟೆ ಏನೇನು ಡಿಸೈನ್ ಮಾಡಿದ್ದಾರೆ ಅದು ಇಟ್ಟಿದ್ದಾರೆ ನೋಡಲ್ಲಿ. ಪ್ಲೇಟ್ಸು, ಬೌಲು. ವಿಡಿಯೋ ಮಾಡ್ಕೊಂಬಂಗೆ ಮಾಡ್ಕೊಂಬ. ಅಮ್ಮ ಎಲ್ಲಿಗೆ ಬಂದಿದ್ಯಾ?
Coming to interview in Dharmasthala.
ಧರ್ಮಸ್ಥಳದಲ್ಲಿ ಎಲ್ಲಿ? ಬೆಳ್ತಂಗಡಿ, Belthangadi.
Belthangady.
ಓ, ಬೆಳ್ತಂಗಡಿ, ಬೆಳ್ತಂಗಡಿ. ಸ್ಟೈಲ್ ನೋಡ್ರ, ಸ್ಟೈಲು. ಆ ವರ್ಷದ ಮೊದಲನೇ ಮಳೆ ನಾನು ಫೀಲ್ ಮಾಡಿದ್ದು ಧರ್ಮಸ್ಥಳದಲ್ಲಿ. ಅಲ್ಲಿ ಅವರಿಗೆ ಎಷ್ಟನೇ ಮಳೆನೋ ಗೊತ್ತಿಲ್ಲ, ಬಟ್ ನಾನು ಮೊದಲನೇ ಮಳೆ ನಾನು ಈ ವರ್ಷದಲ್ಲಿ ನೋಡಿದ್ದು ಧರ್ಮಸ್ಥಳದಲ್ಲೇ.
ನಾನು ಲುಕ್ ಮಾಡ್ಸಲ್ಲ.
ಫೋಟೋ ತಕ್ಕೊಂತಿದ್ದೆ.
ಗಾನು ಮೇಲಾಯ್ತು ಬೆಡ್ಲು.
ಗುಡಿಯನ್ ಪುಟಾಣಿ ಕೈ.
ಹಾಂ, ತೆಗ್ದಿಯಾ?
ಇವಾಗ ಓಯ್
ಹೆಂಗಲ್ಲ ಆಡ್ತಾಳು.
ಯಾ ನೀನ್ ಜೋಡಿ ಮಾಡ್ಬೇಡ್ರಿ, ಜೋಡಿ ಮಾಡ್ಬೇಡ್ರಿ. ನೀನೇ ಹೋಗ್ಬೇಕಲ್ಲಮ್ಮ.
ಇಳಿಸ್ತಾಳು ಇಲ್ಲ. ಏನಿದು ಪ್ಲಾಂಟ್ ನೇಮ್? ಎರಡು ಗಂಟೆ ಎರಡು ಗಂಟೆಗೆ ಬಂದಿದ್ದು, ಮೂರು ಕಾಲಾಗಿದೆ. ಇಂಟರ್ವ್ಯೂ ಎಲ್ಲ ಮುಗ್ದಿದೆ ಅಮ್ಮಂದು. ಈಗ ಫ್ಯಾಕ್ಟ್ರಿ ವಿಸಿಟ್ ಮಾಡೋಕೆ ಹೋಗಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ ಎಲ್ಲ ಫ್ಯಾಕ್ಟ್ರಿನ ತೋರಿಸ್ಕೊಂಡು ಬರಲಿಕ್ಕೆ. ನೀಟಾಗಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಒಂದು ಸ್ವಲ್ಪ ಹೊತ್ತಲ್ಲಿ ಹೊರಡೋದು. ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್, ಟೈಮ್ ಆಗಿರೋದ್ರಿಂದ ಎಲ್ಲೂ ಹೋಗಲ್ಲ. ಈಗ ಸೀದಾ ಮನೆಗೆ ಹೋಗ್ತೀವಿ. ಇನ್ನೊಂದು ದಿನ ಬರೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇನ್ನೊಂದು ದಿನ ಬಂದು ಹೋಗೋಣ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಆಗಲ್ಲ. ಒಂದಿನ ಹಿಂಗೆ ಹೋಗಿ ಹಿಂಗೆ ಬರೋದು ಅಂತ ಎಕ್ಸ್ಟ್ರಾ ಬಟ್ಟೆಗಳು ತಂದಿಲ್ಲ. ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್. ಇನ್ನೇನು ಅಮ್ಮ ಬರ್ತಾರೆ, ಅಮ್ಮ ಬಂದಮೇಲೆ ಹೊರಡೋದು ಅಷ್ಟೇ, ಇನ್ನೇನಿಲ್ಲ. ಗುಡಿಯ ಗುಡುಕ್ತಿದೆ, ಗುಡು ಗುಡು ಗುಡು.
ಗಿಡಿ ಗಿಡಿ ಗಿಡಿ. ಅಮ್ಮ ಕೈಯಲ್ಲಿ ತಿಂತೀನಿ. ಬಿರಿಲ.
ಇದು ಓದ್ತಾ ಇರ್ಲಿಲ್ಲ.
ಪಾರ್ಕಿಂಗ್ ಪ್ಲೇಸಿಂದು ಹೆಸರು ಓದ್ತಾ ಇದ್ಲು. ಹೋಗ್ದಲ್ಲೇ ಹೋಗ್ತಿರೋರ್ ನಾವೇಯಾ.
ಅಟ್ಮಾಸ್ಫಿಯರ್ ಚೆನ್ನಾಯ್ತಲ್ಲ, ಇವ್ರು ಇಷ್ಟೆಲ್ಲ ನಡ್ಕೊಂಡು ಹೋಗ್ತಿರೋದು.
ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ವರ್ಷದ ಮೊದಲನೇ ಮಳೆ ಫೀಲ್ ಆಗಿದ್ದು ನನಗೆ. ನಮ್ಮೂರಲ್ಲಿ ಬರತ್ತೆ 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 ಇಲ್ಲಂತಲ್ಲಿ.
ಅಲ್ಲೈತಂತೇನೆ ಮಳೆ ಇಲ್ವಂತ? ಹಂಗ ನಾವು ಘಾಟ್ ಸೆಕ್ಷನ್ ಬಿಡೋರ್ಗು ಹಿಂಗೆ, ಆಮೇಲೆ ಸರಿ ಆಗುತ್ತೆ. ಆಯ್ತಾ?
ಏನಮ್ಮ, ನಾನು ಈ ಆರ್ಟ್ಸ್ ನೋಡ್ತಿರೋದೇ ಇವತ್ತು.
ಮಲ್ಕೊಂಡಿರ್ತಿದ್ದಲ್ಲ,
ಹೌದಾ? ಅಷ್ಟೆಲ್ಲ ಬಂದಿದ್ದೀರಲ್ಲ. ಅದ್ ನೋಡಿದೀನಿ, ಅಲ್ಲೋಯ್ತಲ್ಲ ಅದ್ ನೋಡಿದೀನಿ, ಇದು ನೋಡಿಲ್ಲ.
ಇಳ್ ತಗೊಳ್ಳೆ.
ಬೇಡ. ಅಮ್ಮ, ನಮ್ಮೂರಲ್ಲೂ ಒಂದೆರಡು ಹನಿ ಮಳೆ ಬಿತ್ತಂತಮ್ಮ.
ಹೌದಾ?
ಹ್ಮ್ ಪ್ರಾಮಿಸ್ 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 ಪ್ರಾಮಿಸ್.
ಇಟ್ಕೊ, ಇನ್ನೇನ್ ಇಲ್ಲೇ ಇದೀನಿ ನಾನು. ಆಯ್ತಾ ಬಂಗಾರ ನಿದ್ದೆಗಳ?
ಅಮ್ಮ, ಇಲ್ಲಿರೋದು ಯಾರು ಹೇಳಮ್ಮ?
ಎಲ್ಲಿರೋದು?
ಆ ಸ್ಟ್ಯಾಚು ಇರೋದು.
ನಾನು ನೋಡಿದ್ದು ಸ್ಟ್ಯಾಚು.
ಹಿಂದೆ ತಿರುಗಿ ನೋಡ್ಬಿಟ್ಟು ಹೇಳು.
ಬಸವಣ್ಣ.
ಕರೆಕ್ಟ್ ಕರೆಕ್ಟ್, ನಿಮ್ಮ ಉತ್ತರ ಕರೆಕ್ಟ್ ಇದೆ. ನಾಳೆ ನಿಮ್ಮ ಅಕೌಂಟಿಗೆ ಒಂದು ಕೋಟಿ ಬರಲಿದೆ.
ಇವಾಗ್ಲೇ ಹಾಕು, ಒಂದ್ ಕೋಟಿ ಬೇಡ.
ಹ್ಞೂ, ಒಂದು ಕೋಟಿ. ಇದೆಲ್ಲ ಯಾವಾಗ ಮಾಡ್ಬಿಟ್ಟಾರೆ? ಇಷ್ಟು ದಿನ ಆನಲ್ಲಿ ಕೂಗಾಡ್ಬೇಡ್ರಿ. ಮಳೆ ಬರ್ತಿದೆ, ಮಳೆ ಬರ್ತಿದೆ.